ಕನ್ನಡ ಅಲ್ರಿ, ಹಿಂದಿ. ಕನ್ನಡ. ಹಾ ಮೇಡಮ್, ಕನ್ನಡ, ನೀವು ಹಿಂದಿ. ಯಾರು ಬೇರೆ ಯಾರು?
ಭಾರತ್ ಮಾತಾ ಕಿ ಬೇಕೇ ಬೇಕು, ಬೇಕೇ ಬೇಕು. We want, we want. ಬೇಕೇ ಬೇಕು, ಬೇಕೇ ಬೇಕು. ಶಿಕ್ಷಕರಿಂದ ಹೋರಾಟ, ಶಿಕ್ಷಕರಿಂದ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರಚಿಸಿ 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 ರಚಿಸಿ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. We want, we want. ಸಂವಿಧಾನಾತ್ಮಕ ಹೋರಾಟಕ್ಕೆ, ಸಂವಿಧಾನಾತ್ಮಕ ಹೋರಾಟಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. We want, we want. ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ. ರಚಿಸಿ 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 ರಚಿಸಿ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಬೇಕೇ ಬೇಕು, ಬೇಕೇ ಬೇಕು. We want, we want. ಅಯ್ಯಯ್ಯೋ ಅಯ್ಯಯ್ಯೋ.
ಸುಮಾರು ಈಗ ಜ್ಯೋತಿ ಮೇಡಮ್ ಹೇಳ್ದಂಗೆ ನಾವು ಸುಮಾರು 13 ವರ್ಷದಿಂದ ಈ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ಖಾಯಂ ಸಿಬ್ಬಂದಿಯಾಗಿ ನೇಮಕ ಹೊಂದಿ ಇಲ್ಲಿವರೆಗೆ 15, 13 ವರ್ಷ ಆಯಿತು. ಸುಮಾರು ನಮ್ಮ ಜಿಲ್ಲೆಯಲ್ಲಿ 29 ವಸತಿ ಶಾಲೆಗಳಿವೆ. ಒಟ್ಟು ನಮ್ಮ ಜಿಲ್ಲೆಯಲ್ಲಿ 250ಕ್ಕಿಂತ ಹೆಚ್ಚು ಖಾಯಂ ಸಿಬ್ಬಂದಿಗಳಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದೇ ನಮ್ಮ ಕರ್ನಾಟಕದಲ್ಲಿ 829 ವಸತಿ ಶಾಲೆಗಳಿವೆ. ಒಟ್ಟು ಶಿಕ್ಷಕರ ಸ್ಟ್ರೆಂತ್ 6800, 6800 ಇದೆ. ಸೊ ನಾವು ನಮ್ಮ ಪ್ರಮುಖ ಬೇಡಿಕೆ ಏನಂದ್ರೆ, ನಮ್ಮ ವಸತಿ ಶಾಲೆಗಳು ನಿರ್ದೇಶನಾಲಯ ಆಗಬೇಕು ಅಥವಾ ವಿವಿಧ ಇಲಾಖೆಯಲ್ಲಿ, for example social welfare department ವಸತಿ ಶಾಲೆಗಳು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದಾಗ ಕನ್ವರ್ಟ್ ಮರ್ಜ್ ಆಗಬೇಕು, ST ವಸತಿ ಶಾಲೆಗಳು ST ಡಿಪಾರ್ಟ್ಮೆಂಟ್ದಾಗ ಮರ್ಜ್ ಆಗಬೇಕು, BCM department ವಸತಿ ಶಾಲೆಗಳು BCM department merge ಆಗಬೇಕು ಅನ್ನೋ ಪ್ರಮುಖ ಬೇಡಿಕೆ ಇದೆ. ಅದರ ಹೊರತು ನಾವು 24x7 ಕೆಲಸ ಮಾಡೋದ್ರಿಂದ ನಮಗೆ ಎಕ್ಸ್ಟ್ರಾ ಅಲೌನ್ಸಸ್ 10% ಎಕ್ಸ್ಟ್ರಾ ಅಲೌನ್ಸಸ್ ಕೊಡಬೇಕು. ಯಾಕಂದರೆ ಈಗಾಗಲೇ ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ನಮ್ಮ ಶಿಕ್ಷಕರೇ ಕೆಲಸ ಮಾಡ್ತಾಯಿದ್ರು. ಅಲ್ಲಿ ಈಗ ಬೇರೆ ಶಿಕ್ಷಕರು ಬಂದರೆ ಅವರಿಗೆ ಆಲ್ರೆಡಿ 10% ಎಕ್ಸ್ಟ್ರಾ ಅಲೌನ್ಸಸ್ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮದೇನು HRA deduction ಇದೆ, ಅದು HRA deduction ನಮ್ಗೆ ವಿನಾಯಿತಿ ಕೊಡಬೇಕು. ಜ್ಯೋತಿ ಸಂಜೀವಿನಿ ಎಂಬ ಸ್ಕೀಮ್ದಲ್ಲಿ ನಮ್ಗೆ ಒಳಪಡಿಸ್ಬೇಕು. ಅದೇ ರೀತಿಯಾಗಿ ಪ್ರಮುಖ ಮತ್ತೊಂದು ಬೇಡಿಕೆ ಅಂದರೆ DCRG death cum retirement graduation ಫಂಡ್ದಲ್ಲಿ ನಾವು ಫಂಡ್ ನಮಗೆ ಈಗಾಗಲೇ 5 ಲಕ್ಷವನ್ನು ಮಾಡ್ತಾ ಇದ್ದಾರೆ. ಅದು ಇತರೆ ಇಲಾಖೆಯಲ್ಲಿ 25 ಲಕ್ಷ ಮಾಡ್ತಾ ಇದ್ದಾರೆ. ಅದು 25 ಲಕ್ಷವರೆಗೆ ಆಗಬೇಕು. ಅದೇ ರೀತಿ ಅದು ಹೇಗಾಗಬೇಕಂದ್ರೆ ಎಂಪ್ಲಾಯ್ ತೀರ್ಕೊಂಡ್ರು ಕೂಡ 25 ಲಕ್ಷ ಕೊಡಬೇಕು, ನಿವರ್ತ ಹೊಂದಿದ್ರು ಕೂಡ 25 ಲಕ್ಷ ಕೊಡ್ಬೇಕಂತ ನಮ್ಮ ಪ್ರಮುಖ ಬೇಡಿಕೆಗಳಾಗಿವೆ. ನಾನು ಮಾನ್ಯ ಸರ್ಕಾರದ ಜ್ಯೋತಿ ಸಂಜೀವಿನಿ ಕೂಡ ನಮ್ಮ ಇಲಾಖೆಯಲ್ಲಿ ಒಳಪಡಿಸಬೇಕು. ಅದೇ ರೀತಿ ನಮ್ಮ ಮಾನ್ಯ ಸಚಿವರಿಗೆ HC Mahadevappa ಸರಿಗೆ ನಾನು ನಮ್ಮ ಎಲ್ಲ ವಸತಿ ಶಾಲೆ ನೌಕರರ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ದಯವಿಟ್ಟು ಸರ್, ನೀವು ಎಲ್ಲ ರೀತಿಯ ಇದು ಬೇಡಿಕೆಗಳನ್ನು ಈಡೇರಿಸಿದಿರಿ, ನಮ್ಮದು ಕೂಡ ಬೇಡಿಕೆಗಳು ಇದಾವ, ದಯವಿಟ್ಟು ಇದು ಈಡೇರಿಸಬೇಕಂತ ನಾನು ಆಗ್ರಹ ಪಡಿಸ್ತೇನೆ. ಅದೇ ರೀತಿ ನನ್ನ ಹೆಸರು ಅನಿಲ್ ಕಾಂಬ್ಳೆ ಅಂತ, ನಾನು ವಸತಿ ಶಾಲೆ ನೌಕರ ಸಂಘದ ರಾಜ್ಯ ಘಟಕದ ವಿಭಾಗೀಯ ಉಪಾಧ್ಯಕ್ಷನಾಗಿದ್ದೇನೆ, ಕಲಬುರಗಿ ವಿಭಾಗ. ಧನ್ಯವಾದ.
BR Ambedkar ಶಾಲೆ ಸಮಾಜ ವಿಜ್ಞಾನ ಶಿಕ್ಷಕಿಯಾಗಿ ನನ್ನ ಕರ್ತವ್ಯವನ್ನು ಮಾಡ್ತಾ ಇದ್ದೀನಿ. ಸುಮಾರು 13 ವರ್ಷಗಳ ಕಾಲ ಈ ಒಂದು ಶಾಲೆಗೆ ಯಲ್ಲಿ ಬಹಳಷ್ಟು ಕಷ್ಟಪಟ್ಟು ನಾವು ಒಂದು ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಆದರೂ ಕೂಡ ನಮಗೆ ಸಮಾಧಾನ, ನೆಮ್ಮದಿ, ಸಂತೋಷ ಈ ಶಾಲೆಯಲ್ಲಿ ಇಲ್ಲ. ಏಕೆಂದರೆ ಈ ಶಾಲೆಯಲ್ಲಿ ಈ ಗೋರ್ಮೆಂಟ್ ಸರ್ಕಾರಿ ನೌಕರರಂತೆ ನಮಗೆ ಎಲ್ಲ ಇತರ ಹಲವಾರು ಸೌಲಭ್ಯಗಳಿಂದ ನಾವು ವಂಚಿತರಾಗಿದ್ದೀವಿ. ಹೀಗಾಗಿ ನಮ್ಮ ಈ ಎಲ್ಲ ಸೌಲಭ್ಯಗಳು ಅಂದರೆ ಜ್ಯೋತಿ ಸಂಜೀವಿನಿ ಇಲ್ಲ, ಆಮೇಲೆ ನಮಗೆ ಆರೋಗ್ಯ ಸಂಜೀವಿನಿ, ಆಮೇಲೆ 10% HRA ಕಡಿತ, ಆಮೇಲೆ ಈ ಎಲ್ಲ ಸೌಲಭ್ಯಗಳು ನಮಗ ಬೇಕು. ಈ ಸೌಲಭ್ಯಗಳಿಗಾಗಿ ನಾವು ಇನ್ನೂ ಹೋರಾಟ ಮಾಡ್ತೀವಿ. ನಮಗೆ ನೆಮ್ಮದಿಯೇ ಇಲ್ಲ, ನಮ್ಮ ಜೀವನದಲ್ಲಿ ಒಂದು ಭದ್ರತೆಯೂ ಕೂಡ ಇಲ್ಲ. ಹೀಗಾಗಿ ನಾನು ಈ ಎಲ್ಲ ಬೇಡಿಕೆಗಳು ಈಡೇರಿಸ್ಬೇಕಂತೇಳಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಜ್ಯೋತಿ ಜ್ಯೋತಿ.
ನೀವೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ, ತಾವು ಬಂದು ಆಹ್ವಾನ ಮಾಡಿದಿತ್ತು ಕಿ ತಾವು ಬಂದು ನಮ್ಮ ಅರ್ಜಿ ಸ್ವೀಕಾರ ಮಾಡ್ರಿ ಅಂತ. ಅದಕ್ಕೆ ನಾವು ಕೂಡ ಬಂದು ಒಂದು ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ ನಮ್ಮ ಅರ್ಜಿ ಸ್ವೀಕಾರ ಮಾಡಿದ್ದೀನಿ. ನಿಮ್ಗೇನು ರಾಜ್ಯ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿ ಸಾಹೇಬರಿಗೆ ಏನು ಮನವಿ ಮಾಡಬೇಕು, ನಾನು ಕೂಡ ಮನವಿ ಮಾಡ್ತೀನಿ. ತಾವು ಈಗಾಗಲೇ ಹೇಳಿದ್ದೀರಿ ನಮ್ಗೆ ಡೈರೆಕ್ಟರೇಟ್ ಬೇಕು, ಅದ್ರ ಜೊತೆ ಏನು ನವೋದಯ ಮತ್ತು ಏಕಲವ್ಯ ಸ್ಕೂಲಲ್ಲಿ ಬೇರೆ ಬೇರೆ ಸೌಲಭ್ಯಗಳಿದಾವೆ, ನಮಗೂ ಕೂಡ ಕೊಡಿ ಅಂತ ನೀವು ಬೇಡಿಕೆಗಳು ಕೇಳೋದು ಕೂಡ ಅದು 100% ನಿಜ. ಅದರಲ್ಲಿ ನಾನು ಕೂಡ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಾನು ಕೂಡ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ, ಸಚಿವರು ಕೂಡ ನಾನು ಮನವಿ ಮಾಡ್ತೀನಿ ಅಂತ ತಮಗೆ ನಾನು ಭರವಸೆ ಕೊಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.
ಗ್ಯಾರಂಟಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೂ ಹೋರಾಟ? We want, we want, we want. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬೇಡಿಕೆಗಳನ್ನು ಈಡೇರಿಸ್ರಿ. ಎಲ್ಲಿವರೆಗೆ ನಮ್ಮ ಬೇಡಿಕೆಗಳು ಈಡೇರುವುದಿಲ್ಲ, ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ಹೋರಾಟವನ್ನು ಹಂತ ಹಂತವಾಗಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಬೇಡಿಕೆ ಈಡೇರುವವರೆಗೂ ನಮ್ಮ ಧರಣಿ ಮತ್ತು ಸತ್ಯಾಗ್ರಹಗಳು ಮತ್ತು ಬೇರೆ ಬೇರೆ ರೀತಿಯಾದಂತಹ ಹೋರಾಟದ ರೂಪವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ದೇವರಾಜ್ ಜೋಶಿ, RS ಜಿಲ್ಲಾ ಘಟಕದ. ಎಲ್ಲರೂ ನೌಕರರು ಪಾಲ್ಗೊಂಡಿದ್ದಾರೆ ಮೇಡಮ್. ಇವರು ಅನಿಲ್ ಕ್ಲಾಸ್ ವೈಸ್ ಮೀನ್ಸ್ 6ರಿಂದ 10ನೇ ತರಗತಿವರೆಗೆ. 6ರಿಂದ 10ನೇ ತರಗತಿವರೆಗೆ ನಮ್ಮ ವಸತಿ ಶಾಲೆಗಳವು ಮೇಡಮ್. ಆಮೇಲೆ ಫಸ್ಟ್ PUC ಮತ್ತು ಸೆಕೆಂಡ್ PUC ಎರಡು ಜಿಲ್ಲೆಯಲ್ಲಿ ಎರಡು ವಸತಿ ಕಾಲೇಜ್ಗಳಿವೆ. ಇಲ್ಲಿ ಬೇರೆ ಬೇರೆ ರೀತಿಯ ಹೆಸರಲ್ಲಿ, ಉದಾಹರಣೆಗೆ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳಾಗಿರ್ಬೋದು, ಡಾಕ್ಟರ್ BR Ambedkar ವಸತಿ ಶಾಲೆಗಳಾಗಿರ್ಬೋದು, ಇಂದಿರಾ ಗಾಂಧಿ ವಸತಿ ಶಾಲೆಗಳಾಗಿರ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಾಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗಳಾಗಿರ್ಬೋದು, ಇವೆಲ್ಲವೂ ಕ್ರೈಸ್ತ ಅಧೀನದಲ್ಲೇ ಬರುವಂತಹ ವಸತಿ ಶಾಲೆಗಳು. ಹಾಗಾಗಿ ಇಲ್ಲೆಲ್ಲಾ ಸೇವೆಯನ್ನು ಸಲ್ಲಿಸುವಂತ ನೌಕರರು ಸಮಾನರು, ಸಮಾನವಾಗಿ ದುಡಿತಾ ಇದ್ದಾರೆ. ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ, ಭೇದ ಭಾವ ಇಲ್ಲ. ಮತ್ತೆ ಇನ್ನೊಂದು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕೇವಲ ವಿಶೇಷ ಶಿಕ್ಷಕರು ಅಷ್ಟೇ ಅಲ್ಲ, ವಿಶೇಷ ಶಿಕ್ಷಕರ ಜೊತೆಗೆ ನಮ್ಮ ಬೋಧಕೇತರ ಸಿಬ್ಬಂದಿಗಳು ಮತ್ತು ಇತರ ಎಲ್ಲಾ ಸಿಬ್ಬಂದಿಗಳು ಇವತ್ತು ನಮ್ಮ ಹೋರಾಟದ ಭಾಗವಾಗಿ ನಮ್ಮ ಜೊತೆಗಿದ್ದಾರೆ. ವಿಶೇಷ ಶಿಕ್ಷಕರು ಮತ್ತು ಇನ್ನಿತರ ಶಿಕ್ಷಕರು ಎಲ್ಲರೂ ಕೂಡಿ ನಾವು ಹೋರಾಟವನ್ನು ರೂಪಿಸಿಕೊಂಡಿವಿ. ಈ ಬೇಡಿಕೆಗಳು ಯಾವುದೇ ಒಬ್ಬರಿಗೆ ವೈಯಕ್ತಿಕವಾಗಿ ಸಂಬಂಧಪಟ್ಟಂತವಲ್ಲ, ನಮ್ಮ ಎಲ್ಲಾ ನೌಕರ ಸಮುದಾಯಕ್ಕೆ ಸಂಬಂಧಪಟ್ಟಂತ ಬೇಡಿಕೆಗಳಾಗಿವೆ. ಅವರಿಗೆ ಬದ್ಧತೆಯನ್ನು ಒದಗಿಸುವಂತವು ಇವಾಗಿವೆ, ಸಂವಿಧಾನಾತ್ಮಕ ಬೇಡಿಕೆಗಳಾಗಿವೆ. ಮಲತಾಯಿ ಧೋರಣೆಯನ್ನು ಅನುಸರಿಸದೆ ಎಲ್ಲರಿಗೂ ಈ ಬೇಡಿಕೆಯ ಸೌಲಭ್ಯ ಒದಗುವಂತಾಗಬೇಕನ್ನೋದು ನಮ್ಮ ಈ ಹೋರಾಟದ ಮೂಲ ಉದ್ದೇಶ ಮೇಡಮ್. ಸುಮಾರು 120ರಿಂದ 150 ಶಿಕ್ಷಕರು ಇವತ್ತು ಇಲ್ಲಿ ಪಾಲ್ಗೊಂಡಿದ್ದಾರೆ, ಕಾಯಂ ಶಿಕ್ಷಕರು. ರಾಜ್ಯಾದ್ಯಂತ 6700 ಜನ ಶಿಕ್ಷಕರಿದ್ದಾರೆ. ರಾಜ್ಯಾದ್ಯಂತ ಈ ಹೋರಾಟ ನಡೀತಾ ಇದೆ. ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ಧರಣಿ ಸತ್ಯಾಗ್ರಹ ನಡೀತಾ ಇದೆ, ಏಕಕಾಲಕ್ಕೆ ನಡೀತಾ ಇದೆ. ಹಾಗಾಗಿ ಸರ್ಕಾರದ ಗಮನ ಸೆಳೆಯುವಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ, ಉದಾಹರಣೆಗೆ ಹೇಳ್ಬೇಕಂತಂದ್ರೆ ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡು ಕೂಡ ನಾವು ಸರ್ಕಾರದ ಗಮನವನ್ನು ಸೆಳಿಬೇಕನ್ನುವಂತ ಎಲ್ಲಾ ಪ್ರಯತ್ನಗಳನ್ನು ಕೂಡ ನಮ್ಮ ಸಂಘಟನೆಯಿಂದ ನಡೀತಾ ಇದೆ. ನೋಡ್ಬೇಕು ಇವತ್ತ ಸಾಯಂಕಾಲದವರೆಗೆ ಏನು ಬರುತ್ತೆ ಅನ್ನೋದು, ಮತ್ತೆ ನಮ್ಮ ವಿಷಯವನ್ನ ನೀವು ಸರ್ಕಾರಕ್ಕೆ ತಲುಪಿಸ್ತೀರಿ, ನಮ್ಮ ಮೂಲಕ ಸರ್ಕಾರದ ಗಮನ ಸೆಳಿತೀರಿ ಅನ್ನುವಂಥ ಆಶಾಭಾವನೆ ಕೂಡ ನಮಗಿದೆ. ಧನ್ಯವಾದ.
ಪ್ರಾರಂಭವಾಗಿದೆ. 3 ದಿನಗಳ ಕಾಲ 26, 27 ಮತ್ತು 28ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು 4000ಕ್ಕಿಂತ ಹೆಚ್ಚು ನೌಕರರು ಅಲ್ಲಿ ಧರಣಿಯನ್ನ ಸೇರಿದ್ರು 3 ದಿನಗಳ ಕಾಲ. ಅದಾದ ನಂತರ ಶಾಲೆಗಳು ಪ್ರಾರಂಭವಾಗಿವೆ. ಮಕ್ಕಳಿಗೆ ಯಾವ ತೊಂದರೆ ಆಗಬಾರ್ದು ಅನ್ನೋಂಥ ಉದ್ದೇಶದಿಂದ ನಾವು ಕಳೆದ 3 ದಿನಗಳಿಂದ ಶಾಲೆಗಳಲ್ಲಿ ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟನೆಯನ್ನ ಮಾಡ್ಕೊಂಡು ಬಂದಿದ್ದೇವೆ. ತರಗತಿಯನ್ನ ಬಹಿಷ್ಕಾರ ಮಾಡಿಲ್ಲ ನಾವು, ಕಪ್ಪು ಬಟ್ಟೆಯನ್ನ ಧರಿಸಿ ನಮ್ಮ ತರಗತಿಗಳನ್ನ ನಿರ್ವಹಿಸಣೆ ಮಾಡಿ ಆ ಮೂಲಕ, ಯಾಕಂದ್ರೆ ನಮ್ಮ ಮಕ್ಕಳಿಗೆ ಅನ್ಯಾಯ ಮಾಡುವಂಥದ್ದು ಯಾವುದೇ ಉದ್ದೇಶ ನಮ್ದು ಇಲ್ಲ. ಹಾಗಾಗಿ ನಾವು ಈ ರೀತಿ ನ್ಯಾಯಯುತವಾದಂತಹ ಸಂವಿಧಾನಾತ್ಮಕ ಹೋರಾಟವನ್ನು ಮುಂದುವರ್ಸ್ಕೊಂಡು ಬಂದಿದ್ದೇವೆ. ಆದಾಗ್ಯೂ ಸುಮಾರು ಇವತ್ತಿಗೆ 8 ದಿವಸಗಳಾಯ್ತು. ಸುಮಾರು ಇವತ್ತಿಗೆ 8 ದಿವಸಗಳಾಗಿದ್ರು ಕೂಡ ನಮ್ದು ಯಾವುದೇ ರೀತಿಯಾದಂತಹ ಬೇಡಿಕೆಗಳಿಗೆ ಸ್ಪಂದನೆ ಸಿಕ್ಕಿಲ್ಲ. ಅಧಿಕಾರಿಗಳಿಂದ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಅದಕ್ಕೆ ಬದಲಾಗಿ ಬೇರೆ ಬೇರೆ ರೀತಿಯಲ್ಲಿ ಈ ಹೋರಾಟವನ್ನು ಹತ್ತಿಕ್ಕುವಂತ ಪ್ರಯತ್ನಗಳು ನಡೆದವೆ ಹೊರತಾಗಿ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿಗಳು ನಮ್ಮ ಅಧಿಕಾರಿಗಳಿಂದ ನಮಗೆ ಇದುವರೆಗೆ ಸಿಕ್ಕಿಲ್ಲ. ಎಲ್ಲವಕ್ಕೂ ಕೂಡ ಈಡೇರಿಸ್ತೀವಿ, ಸರ್ಕಾರದ ಗಮನಕ್ಕೆ ತರ್ತೀವಿ, ಸಚಿವರ ಗಮನಕ್ಕೆ ತರ್ತೀವಿ, ನಿಮ್ಮ ಬೇಡಿಕೆಗಳೇನವ ಅನ್ನೋದನ್ನ ನಾವು ಬಗೆಹರಿಸ್ತೀವಿ ಅಂತ ಹೇಳಿ ಮೌಖಿಕವಾಗಿ ಹೇಳ್ತಾರೆ. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ನಾವು ಹೋರಾಟದ ಸಿದ್ಧತೆಯನ್ನ ಮಾಡಿಕೊಂಡು ಸರ್ಕಾರದ ಗಮನಕ್ಕೆ ಮತ್ತು ಸಚಿವರ ಗಮನಕ್ಕೆ ತಂದಾಗ ಅವತ್ತು ಕೂಡ ಇದೇ ಮೌಖಿಕ ಹೇಳಿಕೆಗಳನ್ನ ನೀಡಿದ್ರು. ಹಾಗಾಗಿ ನಾವು ನೌಕರರು ಅಧಿಕಾರಿಗಳ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀವಿ, ಸಚಿವರ ಮೇಲೆ ನಂಬಿಕೆ ಇಟ್ಕೊಂಡು ಹೋರಾಟದಿಂದ ಹಿಂದೆ ಸರಿದೀವಿ ನಾವು. ಆದ್ರೆ ಬೆಳಗಾವಿ ಅಧಿವೇಶನ ಮುಗಿದೋಯ್ತು, 4 ವರ್ಷಗಳು ಕಳೀತು. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಒಂದೇ ಒಂದು ಬೇಡಿಕೆಗಳು ಕೂಡ ಅವರು ನಮಗೆ ಈಡೇರಿಸಿಲ್ಲ. ಖಂಡಿತವಾಗಿ ಇದು ಅವರು ನೌಕರರಿಗೆ ಮಾಡ್ತಾ ಇರುವಂತಹ ಒಂದು ಅನ್ಯಾಯ ಅಂತ ಹೇಳಿಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ನೌಕರರಿಗೆ ಅವರು ಒಳ್ಳೆ ಸವಲತ್ತನ್ನ ಕೊಟ್ಟಿದ್ದೆ ಆದರೆ ರಾಜ್ಯದಲ್ಲಿ ಅಲ್ಲ ರಾಷ್ಟ್ರದಲ್ಲೇ ನಮ್ಮ ಶಾಲೆಗಳು ಒಂದು ಒಳ್ಳೆ ಹೆಸರನ್ನ ಮಾಡ್ತವೆ. ಸರ್ಕಾರಕ್ಕೆ ಖಂಡಿತ ಹೆಸರನ್ನ ತಂದ್ಕೊಡುತ್ತೆ. ಈಗಾಗಲೇ ಸರ್ಕಾರಕ್ಕೆ ಹೆಸರು ತಂದು ಕೊಟ್ಟಿವೆ. ಯಾಕಂದ್ರೆ ಒಳ್ಳೆ ಫಲಿತಾಂಶ, ರಾಜ್ಯದಲ್ಲಿ ಅತಿ ಹೆಚ್ಚು ಫಲಿತಾಂಶವನ್ನ ನೀಡಿದ ಯಾವ್ದಾದ್ರು ಶಾಲೆಗಳಿವೆ ಅಂದ್ರೆ ಅದು ನಮ್ಮ ವಸತಿ ಶಾಲೆಗಳಿವೆ, ಮೊರಾರ್ಜಿ ಶಾಲೆಗಳಿವೆ. ಹಾಗಾಗಿ ಇದು ಸರ್ಕಾರಕ್ಕೆ ಹೆಸರು ಮಾಡುವಂತ ಕೆಲಸ ಮಾಡಿಕೊಟ್ಟಿದೆ. ನಾವು ಇನ್ನೂ ಪ್ರಾಮಾಣಿಕವಾಗಿ ದುಡಿಯೋದಕ್ಕೆ ತಯಾರಿದೆ. ದಯವಿಟ್ಟು ನಮ್ಮ ಮಕ್ಕಳಿಗಾಗಿ, ನಮ್ಮ ಕುಟುಂಬಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ ಈ ಬೇಡಿಕೆಗಳನ್ನ ಈಡೇರಿಸಬೇಕಂತ ಹೇಳಿ ನಾನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ, ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲ ಅಂದ್ರೆ ನಿರ್ದೇಶನಾಲಯ ಆಗಿರ್ಬೋದು ಅಥವಾ KGRD ಆಗಿರ್ಬೋದು, ಸಂಜೀವಿನಿ ಆಗಿರ್ಬೋದು, ನಾವು 24x8 ಅಂತಂದಂಗೆ ಎಲ್ಲ ಮಕ್ಕಳಲ್ಲಿ ಸೇವೆ ಸಲ್ಲಿಸ್ತೀವಿ ಹಗಲು ರಾತ್ರಿ. ಆದರೆ ನಮ್ಗೆ ಯಾವುದೇ HRA ಅಂತ ಕಡಿತ ಇದೆ. ನಮ್ಗೆ HRA ಇಂದ ಕಡಿತ ಮಾಡ್ತಾರೆ, 10% HRA ಕಡಿತ ಮಾಡ್ತಾರೆ. ಆನಂತರ ನಮ್ಗೆ ಒಂದು ನಿರ್ದೇಶನ ಮಹತ್ವವಾದಂತಂದ್ರೆ ನಮಗೊಂದು ನಿರ್ದೇಶನಾಲಯ ಆಗ್ಬೇಕು. ನಿರ್ದೇಶನಾಲಯ ಆಯ್ತಂತಂದ್ರೆ ನಾನು ಇಲ್ಲಿ ಕನ್ಸಿಡರ್ ನಾವು ಗೌರ್ಮೆಂಟ್ ಅಂದಂಗೆ ನಾವು ಒಂದು ರೀತಿ ನಾವು ಅಲ್ಲಿ ದುಡಿಲತ್ತೀವಿ ಅಂತಂತಂದ್ರೆ ಒಂದು ರೀತಿ ನಾವು ಕಾರ್ಮಿಕರೇನೋ ಅಂದಂಗೆ ಭಾವನೆ ಇರ್ತದೆ. ಅದಕ್ಕೋಸ್ಕರ ಸರ್ಕಾರಕ್ಕೆ ನನ್ನಲ್ಲಿ ಒಂದು ಮನವಿ ಏನದ ಅಂತಂದ್ರೆ, ನಮ್ಗೆ ಒಂದು ಬೇರೆ ಇಲಾಖೆಗೆ ಹೋಲಿಕೆ ಮಾಡಿದ್ರೆ ಶಿಕ್ಷಣ ಇಲಾಖೆ ಇರ್ಬೋದು, ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಲ್ಲಿ 3 ಕ್ಲಾಸ್ ತಗೋತಾರೆ.
ಬರೀ ದೂರಿಗೆ ನೋಡೋದ್ರ ಹೆಂಗ್ರಿ? ಕ್ಯಾಮ್ರಾ ಎಲ್ಲದ ನಿಮ್ದು?
ಆದರೆ ನಾವು ಮಕ್ಕಳಿಗೆ ನಾವು 6ರಿಂದ 10ನೇ ತರಗತಿವರೆಗೆ 5 ಕ್ಲಾಸ್ ತಗೋತೀವಿ. ಆದರೆ ನಾವು ಕೊಡ್ತಕ್ಕಂಥ ಸಂಬಳದಲ್ಲೇ ನಾವು ಜೀವನ ಮಾಡಬೇಕು. ಆದರೆ ಮುಂದೆ ಭವಿಷ್ಯಕ್ಕೆ ನಾವು ರಿಟೈರ್ಮೆಂಟ್ ಆಗಿರ್ಬೋದು, ಅಲ್ಲಿ DCRG ಇಲ್ಲ. ಆನಂತರ ನಮ್ಮ ಮಕ್ಕಳ ಭವಿಷ್ಯ ಏನು, ಅವುಗಳೆಲ್ಲ ಪ್ರಶ್ನೆಗಳಲ್ಲಿ ಸರ್ಕಾರಕ್ಕೆ ನಮಗೊಂದು ನ್ಯಾಯ ಒದಗಿಸ್ಕೊಡ್ಬೇಕಂತಂತಂದು ನಾನು ಡೆತ್ ಗ್ರ್ಯಾಚ್ಯುಟಿ.
ಗ್ರಾಜ್ಯುಯೇಟ್ ಫಂಡ್
ಅದನ್ನ ಕೊಡಬೇಕು.
ನಿವೃತ್ತಿ ಒಂದ್ ನಂತರ.
ಸರ್ಕಾರಕ್ಕೆ ನಂದು ಇದೊಂದು ಮನವಿ ಮಾಡ್ತೀನಿ. ನಾವೆಲ್ಲ ಈ ಒಂದು ಧರಣಿಯನ್ನು ಕೈಗೊಂಡಿವಿ ಅಂತಂತಂದ್ರೆ ಸರ್ಕಾರ ನಮ್ಗೆ ನ್ಯಾಯ ಒದಗಿಸ್ಕೊಡ್ತದಂತಂತ ಅಂತಕ್ಕಂಥದ್ದು ಒಂದು ನಮ್ಗೆ ಭರವಸೆ ಅದ. ಇಷ್ಟು ಹೇಳ್ತೀನಿ. ನನ್ನ ಹೆಸರು ಮಂಜುಳಾ ಅಂತ, ದೈಹಿಕ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತೀನಿ.
Thank you. MP ಸಾಹೇಬರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ವಸತಿ ಶಾಲೆ ನೌಕರರ ಸಂಘದಿಂದ ಬೀದರ್ ವತಿಯಿಂದ ಎಲ್ಲರಿಗೆ ಸ್ವಾಗತವನ್ನು ಕೋರುತ್ತೇನೆ. ಎಲ್ಲರ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತ ಕೋರೋಣ. ಸರ್, ಈಗಾಗಲೇ ನಮ್ಮ ಪ್ರಮುಖ ಬೇಡಿಕೆಗಳೇನಿದಾವೆ ಅಂದ್ರೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಸರ್ ನಾನು. ಈಗಾಗಲೇ ನಾವು 26, 27, 28 ದಿನಾಂಕದಂದು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಸ್ಟ್ರೈಕ್ ಮಾಡಿದ್ದೇವೆ ಸರ್. ನಾವು ವಸತಿ ಶಾಲೆ ಸುಮಾರು 4000 ಸಿಬ್ಬಂದಿ ನಮ್ಮ ವಸತಿ ಶಾಲೆ ಶಿಕ್ಷಕರು ಹಾಜರಿದ್ದರು ಸರ್ ಸ್ಟ್ರೈಕಲ್ಲಿ. ನಮ್ಮ ಪ್ರಮುಖ ಬೇಡಿಕೆ ಏನಂದ್ರೆ ನಮ್ದೆಲ್ಲ ನಿರ್ದೇಶನಾಲಯ ಆಗ್ಬೇಕು ಸರ್, ಡೈರೆಕ್ಟರೇಟ್ ಆಗಬೇಕು. ಯಾಕಂದ್ರೆ ನಾವು ಸುಮಾರು 13 ವರ್ಷದಿಂದ ಕಾಯಂ ಸಿಬ್ಬಂದಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ ಸರ್. 24x7 ಕೆಲಸ ಮಾಡ್ತಾ ಇದ್ದೇವೆ ಸರ್. ಮತ್ತು ರಾಜ್ಯದಲ್ಲಿ ಸತತವಾಗಿ ಎಲ್ಲಕ್ಕಿಂತ ಒಳ್ಳೆಯ ರಿಸಲ್ಟ್, ಟಾಪ್ ಮೋಸ್ಟ್ ರಿಸಲ್ಟ್ ಕೊಡ್ತಾ ಇರೋದು ನಮ್ಮ ವಸತಿ ಶಾಲೆಗಳು ಸರ್. ತಮಗೂ ಕೂಡ ಗೊತ್ತಿರ್ಬೋದು. ಮತ್ತು ನಾವು ಅಲ್ಲೇ ಇದ್ಕೊಂಡು ಮಕ್ಕಳ 24x7 ಕೆಲಸ ಮಾಡಿ ಅವರ ಒಂದು ಅಭ್ಯಾಸಕ್ಕೋಸ್ಕರ ನಾವು ಹಗಲಿರುಳು ದುಡಿತಾ ಇದ್ದೇವೆ ಸರ್. ಈಗ ಲಾಸ್ಟ್ ಇಯರ್ನು ಕನ್ಸಿಡರ್ ಮಾಡಿದ್ರೆ ನಮ್ಮ ವಸತಿ ಶಾಲೆ ಮಗು 625 out of 625 marks ತೊಗೊಂಡಿದೆ ಸರ್. ಈ ವರ್ಷ ಕೂಡ 625 out of 625 ನಮ್ಮ ವಸತಿ ಶಾಲೆ ಮಗು ಸ್ಕೋರ್ ಮಾಡಿದೆ ಸರ್. ರಾಜ್ಯದಲ್ಲಿ ನಾವು ಟಾಪ್ ಮೋಸ್ಟ್ ರಿಸಲ್ಟ್ ಕೊಡ್ತಾ ಇದ್ದೇವೆ ಸರ್. ನಮ್ಮ ಪ್ರಮುಖ ಬೇಡಿಕೆ ಅಂದ್ರೆ ನಮ್ಮ ವಸತಿ ಶಾಲೆಗಳು ನಿರ್ದೇಶನಾಲಯ ಒಳಪಡಿಸ್ಬೇಕು ಸರ್. ಮತ್ತೊಂದು 10% ಎಕ್ಸ್ಟ್ರಾ ಅಲೌನ್ಸ್ ಕೊಡ್ಬೇಕು ಸರ್ ನಮ್ಗೆ. ಯಾಕಂದ್ರೆ ಅಲ್ಲೇ ಇದು ಕೆಲಸ ಮಾಡ್ತಿದ್ದೆವು. ನಮ್ಮ ಮಾದರಿಯಲ್ಲಿ ಏಕಲವ್ಯ ವಸತಿ ಶಾಲೆಗಳು ಇದಾವೆ ಸರ್. ಅವು ಆಲ್ರೆಡಿ ಅವ್ರು 10% ಎಕ್ಸ್ಟ್ರಾ ಅಲೌನ್ಸ್ ಕೊಡ್ತಾ ಇದ್ದಾರೆ ಸರ್. ಅವರಿಗೆ ನವೋದಯ ಮಾದರಿ ವಸತಿ ಶಾಲೆಗಳು ಸರ್, ಅಲ್ಲೂ ಕೂಡ 10% ಎಕ್ಸ್ಟ್ರಾ ಅಲೌನ್ಸ್ ಕೊಡ್ತಾ ಇದ್ದಾರೆ ಸರ್. ಅದೇ ರೀತಿ ನಮಗೂ ಕೂಡ 10% ಎಕ್ಸ್ಟ್ರಾ ಅಲೌನ್ಸ್ ಕೊಡ್ಬೇಕಂತ ತಮ್ಮ ಮೂಲಕ ಕೇಳ್ಕೊತಾ ಇದ್ದೇನೆ ಸರ್. ಅದೇ ರೀತಿ ಜ್ಯೋತಿ ಸಂಜೀವನಿ ಸ್ಕೀಮಲ್ಲಿ ನಮ್ಗೆ ಒಳಪಡಿಸ್ಬೇಕು ಸರ್. ಯಾಕಂದ್ರೆ ನಮ್ಗೆ ಇನ್ನೂ ಜ್ಯೋತಿ ಸಂಜೀವನಿ ಸ್ಕೀಮಲ್ಲಿ ಒಳಪಡಿಸಿಲ್ಲ ಸರ್. ದಯವಿಟ್ಟು ಜ್ಯೋತಿ ಸಂಜೀವನಿ ಸ್ಕೀಮ್ದಲ್ಲಿ ಒಳಪಡಿಸ್ಬೇಕು ಸರ್. HRA free ಮಾಡ್ಬೇಕು ಸರ್. ಈಗ ನಮ್ಮ ಆಲ್ರೆಡಿ ನಾವು ವಸತಿ ನಿಲಯದಲ್ಲಿ ವಾಸ ಮಾಡ್ತಾ ಇದ್ದೀವಿ ಸರ್. ಅದಕ್ಕೆ 8% HRA deduction ಮಾಡ್ತಾ ಇದ್ದೀವಿ ಸರ್. ಅದು ಡಿಡಕ್ಷನ್ ಮಾಡಬಾರ್ದು ಸರ್. ಯಾಕಂದ್ರೆ ಎಲ್ಲ ವಸತಿ ಶಾಲೆಯಲ್ಲಿ ನವೋದಯಲ್ಲಿ ಮಾಡ್ತಾ ಇಲ್ಲ ಸರ್. ಏಕಲವ್ಯ ಮಾದರಿ ವಸತಿ ಶಾಲೆಯಲ್ಲಿ ಸಿಬ್ಬಂದಿಗಳ HRA deduction ಮಾಡ್ತಾ ಇಲ್ಲ ಸರ್. ಆದ್ರೆ ನಂಬಲ್ಲಿ ಮಾಡ್ತಾ ಇದ್ದಾರೆ ಸರ್. ಸೊ ಇವು ಪ್ರಮುಖ ಬೇಡಿಕೆಗಳು. DCRG sir, ಈಗ ನಮಗೇನು ಸರ್ 5 ಲ್ಯಾಕ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಒಂದು ಎಂಪ್ಲಾಯ್ ತೀರ್ಕೊಂಡ್ರೆ 5 ಲ್ಯಾಕ್ಸ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಆದ್ರೆ ನಮ್ಮ ಬೇಡಿಕೆ ಏನಿದೆ ಅಂದ್ರೆ ಸರ್ 25 ಲ್ಯಾಕ್ಸ್ ರೂಪಾಯಿ ಕೊಡ್ಬೇಕು ಸರ್. ಯಾಕಂದ್ರೆ ಬೇರೆ ಇಲಾಖೆಗೆ 25 ಲ್ಯಾಕ್ಸ್ ಕೊಡ್ತಾ ಇದ್ದಾರೆ ಸರ್. ಸತ್ ಮೇಲೆ 25 ಲ್ಯಾಕ್ ರೂಪಾಯಿ ಕೊಡ್ತಾರೆ ಸರ್. ನಿವೃತ್ತ ಒಂದ್ರು ಕೂಡ 25 ಲ್ಯಾಕ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಆದ್ರೆ ನಮ್ಮ ಇಲಾಖೆಯಲ್ಲಿ ಓನ್ಲಿ 5 ಲ್ಯಾಕ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಯಾವಾಗಂದ್ರೆ ಎಂಪ್ಲಾಯ್ ಡೆತ್ ಆದ್ಮೇಲೆ ಕೊಡ್ತಾ ಇದ್ದಾರೆ ಸರ್, ರಿಟೈರ್ಮೆಂಟ್ ಆದ್ಮೇಲೆ ಕೊಡ್ತಾ ಇಲ್ಲ ಸರ್. ಸೊ ಇವು ನಮ್ಮ ಪ್ರಮುಖ ಬೇಡಿಕೆಗಳಿದೆ ಸರ್. ಒಳ್ಳೆ ಸರ್ಕಾರ ಇದೆ ಸರ್, ನಮ್ಮ ಸಚಿವರನ್ನು ಒಳ್ಳೆಯರಿದ್ದಾರೆ ಸರ್. ಸೊ ದಯವಿಟ್ಟು ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದೀರಿ ಸರ್ ತಾವು ಸರ್ಕಾರದಿಂದ. ನಮಗೂ ಕೂಡ ಒಂದು ಶಿಕ್ಷಕರಿಗೆ ಒಂದು ಡೈರೆಕ್ಟರೇಟ್, ಯಾಕಂದ್ರೆ ಒಳ್ಳೆ ನಮ್ಮ ಸಾಹೇಬರು ಕೂಡ ಒಳ್ಳೆ. ಓಕೆ ಸರ್, ಧನ್ಯವಾದ.
ಹೋರಾಟ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಶಿಕ್ಷಕರಿಂದ ಹೋರಾಟ, ಶಿಕ್ಷಕರಿಂದ ಹೋರಾಟ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಶಿಕ್ಷಕರಿಂದ ಹೋರಾಟ, ಶಿಕ್ಷಕರಿಂದ ಹೋರಾಟ. ಸಂವಿಧಾನಾತ್ಮಕ ಸತ್ಯಾಗ್ರಹಕ್ಕೆ ವಸತಿ ಶಾಲಾ
ಸರ್, ಈ ಕಡೆ ಬರ್ರಿ.
ಬೇಕೇ ಬೇಕು, ಬೇಕೇ ಬೇಕು. We want, we want, we want. ಬೇಕೇ ಬೇಕು, ಬೇಕೇ ಬೇಕು. We want, we want. ಅಯ್ಯಯ್ಯೋ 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 ಅಯ್ಯಯ್ಯೋ. ಹೋರಾಟ, ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. We want.
ಶಿಕ್ಷಕರಿಂದ ಹೋರಾಟ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. We want, we want, we want. ರಚಿಸಿ, ರಚಿಸಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ BR Ambedkar ಅವರಿಗೆ, ಡಾಕ್ಟರ್ BR Ambedkar ಅವರಿಗೆ. We want, we want. ರಚಿಸಿ, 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 ರಚಿಸಿ. We want, we want, we want, we want, we want, we want.
ಬೇಕೇ ಬೇಕು, ಬೇಕೇ ಬೇಕು.
ರಚಿಸಿ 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 ರಚಿಸಿ. We want. ಅಯ್ಯಯ್ಯೋ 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 ಅಯ್ಯಯ್ಯೋ. We want, we want. ನಮಗೂ ಬೇಕು ಗ್ಯಾರಂಟಿ, ನಮಗೂ ಬೇಕು ಗ್ಯಾರಂಟಿ. ಶಿಕ್ಷಕರಿಂದ ಹೋರಾಟ, ಶಿಕ್ಷಕರಿಂದ ಹೋರಾಟ.
We want direct rate. We want direct rate. We want direct rate.
We want ಬೇಕೇ ಬೇಕು, ಬೇಕೇ ಬೇಕು. We want, we want. ಅಯ್ಯಯ್ಯೋ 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 ಅಯ್ಯಯ್ಯೋ. ರಚಿಸಿ ರಚಿಸಿ. We want, we want. ಶಿಕ್ಷಕರಿಂದ ಹೋರಾಟ.
ಶಿಕ್ಷಕರಿಂದ ಹೋರಾಟ, ಸಂವಿಧಾನಾತ್ಮಕ ಹೋರಾಟಕ್ಕೆ, ಸಂವಿಧಾನಾತ್ಮಕ ಹೋರಾಟಕ್ಕೆ, ವಸತಿ ಶಾಲಾ ನೌಕರರ ಸಂಘಕ್ಕೆ, ವಸತಿ ಶಾಲಾ ನೌಕರರ ಸಂಘಕ್ಕೆ.
ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಶಿಕ್ಷಕರಿಂದ ಹೋರಾಟ, ಶಿಕ್ಷಕರಿಂದ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು ನಮಗೆ.
ಶಿಕ್ಷಣ ಸಂಸ್ಥೆಗಳ ವಸತಿ ಶಾಲೆಗಳ ನೌಕರರ ಸಂಘ ಬೆಂಗಳೂರು ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಈ ದಿನ ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಧರಣಿಯನ್ನ ಮೂಲಕ ಗೆ ಸನ್ಮಾನ್ಯ ಸಿದ್ದರಾಮಯ್ಯವರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಬೆಂಗಳೂರು ಇವರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳು ಬೀದರ್ ಜಿಲ್ಲೆ. ಮಾನ್ಯರೇ, ವಿಷಯ ಕ್ರೈಸ್ತ ವಸತಿ ಶಾಲೆಗಳ ಖಾಯಂ ನೌಕರರ ಸಮಸ್ಯೆಗಳನ್ನು ಪರಿಷ್ಕರಿಸುವ ಬಗ್ಗೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಅಧೀನದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ರಾಜ್ಯಾದ್ಯಂತ 821 ವಸತಿ ಶಾಲೆಗಳು ಹಾಗೂ ಕಾಲೇಜುಗಳು ಕಾರ್ಯನಿರ್ವಹಿಸುತ್ತಿದ್ದು, ಇಲ್ಲಿ ಸುಮಾರು 2 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ವಸತಿಯುತ ಶಿಕ್ಷಣವನ್ನು ಉಚಿತವಾಗಿ ಪಡೆಯುತ್ತಿದ್ದಾರೆ. ಕ್ರೈಸ್ತ ಖಾಯಂ ಬೋಧಕ ಬೋಧಕೇತರ ಸಿಬ್ಬಂದಿಗಳು ಕಠಿಣ ಶ್ರಮದಿಂದ ವಸತಿ ಶಾಲೆಗಳು SSLC ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರತಿ ವರ್ಷವೂ ಉತ್ತಮ ಗುಣಮಟ್ಟದ ಫಲಿತಾಂಶವನ್ನು ನೀಡುತ್ತಾ ಬರುತ್ತಿವೆ. ನವೋದಯ ವಿದ್ಯಾಲಯ ಮತ್ತು ಶಿಕ್ಷಣ ಇಲಾಖೆ ಶಾಲೆಗಳ ಅಥವಾ ಸಮಾಜ ಕಲ್ಯಾಣ ಇಲಾಖೆಯ ಆಶ್ರಮ ಶಾಲೆಗಳ ಬೋಧಕ ಬೋಧಕೇತರ ನೌಕರರಿಗೆ ದೊರೆಯುವ ಹಲವು ಸೌಲಭ್ಯಗಳು ಕ್ರೈಸ್ತ ವಸತಿ ಶಾಲೆಗಳ ಬೋಧಕ ಬೋಧಕೇತರ ನೌಕರರಿಗೆ ದೊರೆಯುತ್ತಿಲ್ಲ. ಮುಖ್ಯವಾಗಿ ವಸತಿ ಶಿಕ್ಷಣ ನಿರ್ದೇಶನ ರಚನೆ ಅಥವಾ SC, ST, BC ವಸತಿ ಶಾಲೆಗಳನ್ನು ಸಿಬ್ಬಂದಿಗಳೊಂದಿಗೆ ಸಂಬಂಧಿಸಿದ ಇಲಾಖೆಗೆ ವಶಕ್ಕೆ ನೀಡುವುದು. ಎರಡನೇದಾಗಿ ಖಾಯಂ ನೌಕರರಿಗೆ ಜ್ಯೋತಿ ಸಂಜೀವನಿ ಅನುಷ್ಠಾನಗೊಳಿಸುವುದು. ಮೂರನೇದು ಮರಣ ಮತ್ತು ನಿವೃತ್ತಿ ಉಪದಾನ DCRG ಸೌಲಭ್ಯ ಒದಗಿಸುವುದು.
ನಾಲ್ಕನೇದು, ಮನೆ ಬಾಡಿಗೆ ಭತ್ಯೆ ಕಡಿತದಿಂದ ವಿನಾಯಿತಿ ನೀಡುವುದು. ಐದನೇದು, ಕಾಯಂ ನೌಕರರಿಗೆ 10% ವಿಶೇಷ ಭತ್ಯೆ ಮಂಜೂರು ಮಾಡುವುದು. ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ಗುಣಮಟ್ಟ ವಸತಿ ಶಿಕ್ಷಣ ನೀಡುವ ಸಲುವಾಗಿ ಕ್ರೈಸ್ತ ವಸತಿ ಶಾಲೆಗಳ ಶಿಕ್ಷಕರು ಮತ್ತು ನೌಕರರ ಸಮಸ್ಯೆಗಳನ್ನು ಪರಿಷ್ಕರಿಸಬೇಕಾಗಿ ಮಾನ್ಯರಲ್ಲಿ ಕಳಕಳಿಯಿಂದ ವಿನಂತಿ ಇದೆ. ಅದನ್ನು ತಮ್ಮ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಸಲ್ಲಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ ಸರ್.
ಸರಿ, ಕಡೆ ನೋಡ್ರಿ.